ಸುಮಾರು 25 ವರ್ಷಗಳ ಹಿಂದೆ ಹೊಸಪೇಟೆಯ ಡಣನಾಯಕ ಕೆರೆಯಿಂದ ರೈಲು ಹತ್ತಿ ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯ ವೃದ್ಧಾಶ್ರಮ ಸೇರಿದ ಸಾಕಮ್ಮನ ಕತೆ ಯಾವ ಸಿನಿಮೆಯ ಕತೆಗಿಂತ ಕಡಿಮೆ ಇಲ್ಲ. ಹಾಗಾದ್ರೆ ಈ ಸಾಕಮ್ಮ ಯಾರು, ಎಲ್ಲಿಯವರು, ಅವರೇಕೆ ಹಿಮಾಚಲ ಪ್ರದೇಶಕ್ಕೆ ಹೋದ್ರು, ಆಕೆಯನ್ನ ಅಧಿಕಾರಿಗಳ ವರ್ಗ ಹೇಗೆ ಸಂಪರ್ಕಿಸಿತು, ಇನ್ನು ಈ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
25 ವರ್ಷಗಳ ಬಳಿಕ ಮಕ್ಕಳ ಮಡಿಲು ಸೇರಿದ ಸಾಕಮ್ಮ ಭಾವನಾತ್ಮಕ ಸನ್ನಿವೇಶಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸಾಕ್ಷಿ. ಕನ್ನಡಿಗ IPS ಅಧಿಕಾರಿಯಿಂದ ಸಾಕಮ್ಮ ತವರಿಗೆ ವಾಪಸ್. ಹೌದು, 2.5 ದಶಕದ ಹಿಂದೆ ಸಂಬಂಧಿಗಳ ಮದುವೆಗೆ ಮಕ್ಕಳೊಂದಿಗೆ ತೆರಳಿದ್ದ ಸಾಕಮ್ಮ ಹೊಸಪೇಟೆಯಲ್ಲಿ ಆಕಸ್ಮಿಕವಾಗಿ ರೈಲೊಂದನ್ನ ಹತ್ತಿ ಚಂಡೀಗಢ ತಲುಪಿದ್ದರು. ಬಳಿಕ ಉತ್ತರ ಭಾರತದ 2-3 ರಾಜ್ಯಗಳಲ್ಲಿ ಚಿಂದಿ ಆಯುತ್ತಾ ಹೊಟ್ಟೆ ತುಂಬಿಸಿಕೊಳ್ಳುತ್ತಾ ಇದ್ರು. ಅಂತಿಮವಾಗಿ ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯ ನಿರಾಶ್ರಿತರ ಶಿಬಿರ ಸೇರಿದ್ದೇ ರೋಚಕ. ಸಾಕಮ್ಮ ಕೆಂಚಿನ ಬಂಡಿ ಗ್ರಾಮದ ನಾಗೇಶ್ ಎನ್ನುವವರನ್ನ ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿದ್ರು. ಇವರಿಗೆ 3 ಮಕ್ಕಳು ಕೂಡ ಇದ್ರು. ಆದ್ರೆ ಮಾನಸಿಕ ಅಸ್ವಸ್ಥರಾಗಿದ್ದ ಸಾಕಮ್ಮ ತಿಳಿಯದೆ ರೈಲು ಹತ್ತಿ ಹಿಮಾಚಲ ಪ್ರದೇಶದ ಮಂಡಿಗೆ ಹೋಗಿದ್ದರು. ಅಲ್ಲಿ ಒಂದು ವೃದ್ಧಾಶ್ರಮದಲ್ಲಿ ಆಶ್ರಯ ಪಡೆದಿದ್ರು. ಆದ್ರೆ ಸಾಕಮ್ಮ ಸತ್ತಿದ್ದಾಳೆ ಎಂದು ಆಕೆಯ ಮಕ್ಕಳು ತಿಥಿ ಕಾರ್ಯ ಮಾಡಿ ಕೂಡ ಮುಗಿಸಿದ್ರು. ಅಚ್ಚರಿ ಎಂಬಂತೆ ಬರೋಬ್ಬರಿ 25 ವರ್ಷಗಳ ಬಳಿಕ ಸಾಕಮ್ಮ ಪತ್ತೆಯಾಗಿದ್ದು ಡಿಸೆಂಬರ್ 24ರಂದು ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದಾಳೆ. ಇನ್ನು ಸಾಕಮ್ಮ ಪತ್ತೆ ಹೇಗಾಯ್ತು ಎನ್ನುವುದೇ ರೋಚಕ. ಸುಮಾರು 25 ವರ್ಷಗಳಿಂದ ಮನೆ ಬಿಟ್ಟು ಹೋಗಿದ್ದ ballari ಮೂಲದ ಸಾಕಮ್ಮ ಡಿಸೆಂಬರ್ 24 ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದಾರೆ. ಇನ್ನು ಏರ್ಪೋರ್ಟ್ನಲ್ಲಿ ಮಕ್ಕಳು ತಾಯಿಯನ್ನ ಬಿಗಿದಪ್ಪಿ ಗಳಗಳನೆ ಅತ್ತು ಬಿಟ್ರು. ಈ ವೇಳೆ ಮಕ್ಕಳ ತಾಯಿ ಪ್ರೀತಿ ನೋಡಿ ಅಲ್ಲಿದ್ದವರು ಆನಂದ ಬಾಷ್ಪ ಸುರಿಸಿದ್ರು. ತಾಯಿ ಮಕ್ಕಳ ಸಮಾಗಮ ನೋಡಿ ಎಂಥವರ ಕಣ್ಣಲ್ಲೂ ಕೂಡ ನೀರು ಬರುತ್ತೆ. ಅಂತಹ ಸನ್ನಿವೇಶಕ್ಕೆ ಸಾಕ್ಷಿಯಾಗಿದ್ದೇ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ನಮ್ಮಮ್ಮನ ನಮ್ಮ ಹತ್ರ ಕಳ್ಸಿದ್ದು ನೀವು ಪುಣ್ಯ, ಭಾಳ ಪುಣ್ಯ ಬರಲಿ ನಮಗೆ. ಇನ್ನು 23 ವರ್ಷ ಆಗೈತೆ ನೋಡಿ ಸರ್, ನಾವು ಸಣ್ಣವ್ರಿನ್ನ ಏನಾಗತ್ತೆ ಅಂಬೋದು ಗೊತ್ತಿಲ್ಲ ನಮಗೆ. ಆವಾಗ ಹೋದ ನಮ್ಮಮ್ಮ ಇವಾಗ ಸಿಕ್ಕಾಳಂದ್ರೆ ನಾವು ಅದೃಷ್ಟ ಮಾಡೀವಿ.
ಹಿಮಾಚಲ ಪ್ರದೇಶದ ಮಂಡಿಯಲ್ಲಿ ಮಂಡ್ಯ ಮೂಲದ IPS ಅಧಿಕಾರಿ ರವಿನಂದನ್ ಇದ್ರು. ಇವರು ಸಾಕಮ್ಮಾಳ ಬಗ್ಗೆ ಬೆಂಗಳೂರಿನಲ್ಲಿರುವ ತಮ್ಮ ಸ್ನೇಹಿತರಿಗೆ ವಿಡಿಯೋ ಮೂಲಕ ಮಾಹಿತಿ ನೀಡಿದ್ದರು. IPS ಅಧಿಕಾರಿಯ ಸ್ನೇಹಿತ ಸಾಕಮ್ಮ ಅವರ ವಿಡಿಯೋವನ್ನ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದರು. ಇನ್ನು ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದ ವಿಡಿಯೋ ಗಮನಿಸಿದ್ದ ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಪಿ ಮಣಿವಣನ್ ಆ ಬಳಿಕ IPS ಅಧಿಕಾರಿ ರವಿನಂದನ್ ಜೊತೆ ಚರ್ಚೆ ನಡೆಸಿ ಮಾಹಿತಿ ಪಡೆದಿದ್ರು.
ಸಮಾಜ ಕಲ್ಯಾಣ ಇಲಾಖೆಯ ಸಹಾಯವಾಣಿಯು ಈ ಕುರಿತು ಕೇಂದ್ರ ಪರಿಹಾರ ಸಮಿತಿಯ ಕಾರ್ಯದರ್ಶಿ ನಾಗೇಶ್, ballari ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಮಲ್ಲಿಕಾರ್ಜುನ್ ಹಾಗೂ ವಿಜಯನಗರ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಮಂಜುನಾಥ್ ಅವರನ್ನ ಸಂಪರ್ಕಿಸಿತು. ballari ಮೂಲದ ಸಾಕಮ್ಮನ ಬಗ್ಗೆ ಬಳ್ಳಾರಿಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು.
ನಮಗೆ ಮಾನ್ಯ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಮಲ್ಲಿಕಾರ್ಜುನ್ ಸಾರು ಹಾಗೂ ಕೇಂದ್ರ ಪರಿಹಾರ ಸಮಿತಿ ಕಾರ್ಯದರ್ಶಿಗಳಾದ ನಾಗೇಶ್ ಸರ್ ಅವರು ಮತ್ತು ಇವರು ಯಾರು ballari ಜಿಲ್ಲಾಧಿಕಾರಿಗಳಾದ ಪ್ರಶಾಂತ್ ಮಿಶ್ರಾ ಸರ್ ಅವರ ಆದೇಶದ ಮೇರೆಗೆ ಚಂಡೀಗಢದಲ್ಲಿ ಮಂಡಿ ಡಿಸ್ಟಿಕ್ಕಲ್ಲಿ ಓಲ್ಡ್ ಏಜ್ ಹೋಮಲ್ಲಿ ಸಾಕಮ್ಮನವ್ರು ಇದ್ದರು ಸರ್. ಅವ್ರ ಹತ್ರ ಹೋಗಿದ್ವಿ. ಹೋಗಿ ಮಾತಾಡಿಸಿದಾಗ ಅವರು ನಮ್ಮನ್ನ ಕನ್ನಡದವರಂತ ಪ್ರೀತಿಯಿಂದ ಮಾತಾಡಿದರು. ಮಾತಾಡಿ ಆದಮೇಲೆ ಅವರು ನಮ್ಮೊಟ್ಟಿಗೆ ಬರ್ತೀಯನಮ್ಮ ಅಂತಂದಾಗ ಹ್ಞೂ ರೀ ಬರ್ತೀನಿ ಅಂತಂದರು. ಬರ್ತೀನಿ ಅಂತಂದಾಗ ಮತ್ತು ಅವ್ರು ಇಲ್ಲ ರೀ ನಿಮ್ಮಂಗೆ ಭಾಳ ಜನ ಬರ್ತಾರೆ, ನಾನು ಕರ್ಕೊಂಡು ಹೋಗ್ತೀನಿ ಅಂತಾರೆ, ಯಾರೂ ಕರ್ಕೊಂಡು ಹೋಗಲ್ಲ, ನೀವು ಸುನಾ ಹಂಗೆ ಮಾಡ್ತೀರಿ, ನೀವು ಕರ್ಕೊಂಡು ಹೋಗಲ್ಲ ಅಂತಂದ್ರೆ ಇಲ್ಲಮ್ಮ ನಾವು ಬರ್ತೀವಿ ಅಂತಂತ ಹೇಳಿದ್ವಿ. ಆದಮೇಲೆ ಅವ್ರು ಭಾರತಿ ಮೇಡಮ್ ಅಂತಿದ್ದರು, ಅವ್ರ ಹತ್ರ ಚೆನ್ನಾಗಿ ಕ್ಲೋಸ್ ಆದರು. ಒಂದು 2 ದಿನ ಅಲ್ಲೇ ಇದ್ವಿ ಸರ್ ನಾವು. ಅಲ್ಲೇ ಇದ್ದಾಗ ಆಯ್ತಮ್ಮ ನೀನು ಬಳ್ಳಾರಿಗೆ ಬಂದಮೇಲೆ ಯಾರ ಹತ್ರ ಹೋಗ್ತೀವಿ ಅಂದರೆ ಅವ್ರ ಮಕ್ಕಳು ಅವ್ರ ಅಕ್ಕ ಇದ್ದಾರೆ ಸರ್, ರಾಮಕ್ಕ ಮತ್ತು ಎಲ್ಲಮ್ಮ ಅಂತ, ಅವ್ರ ಹತ್ರನೇ ಇರ್ತೀನಿ ಅಂತಂತಂದು ಅವ್ರು ಹೇಳಿದ್ರು ಸರ್. ಬಟ್ ಇನ್ನೊಂದು ಏನಂದರೆ ಅವರು ಮಕ್ಕಳನ್ನ ಅವ್ರು ಕಾಯಮ್ಮ ಕಂಡುಹಿಡಿತಾ ಇಲ್ಲ. ನಾವು ಮೊನ್ನೆ ಫ್ಲೈಟಲ್ಲಿ ಆ ದಿನ ಬರ್ಬೇಕಾದ್ರೆ ಏನಾದರೂ ಊಟ ಮಾಡಮ್ಮ ಅಂದರೆ ಇಲ್ಲ ನಾನು ಊಟ ಮಾಡಲ್ಲ, ನನ್ನ ಮಕ್ಕಳನ್ನ ನಮ್ಮ ಅಕ್ಕವ್ರನ್ನ ನೋಡ್ಬೇಕು, ನಾನು ಉಪವಾಸ ಇರ್ತೀನಿ ಅಂತಂದು ಬೆಳಿಗ್ಗೆಲ್ಲಿದ್ದು ಏನು ಊಟ ಮಾಡಿದ್ದಿಲ್ಲ ಸರ್ ಅವರು.
ಬಳಿಕ ಮಣಿವಣ್ಣನ್ ನಿರ್ದೇಶನದ ಮೇರೆಗೆ ಮೂವರು ಸಿಬ್ಬಂದಿ ತಂಡ ಹಿಮಾಚಲ ಪ್ರದೇಶದ ಮಂಡಿಗೆ ಹೋಗಿತ್ತು. ಅಲ್ಲಿಗೆ ಹೋದಾಗ ಸಾಕಮ್ಮನ ಮಕ್ಕಳು, ಕುಟುಂಬ ಇದೆ ಎಂಬ ಮಾಹಿತಿ ತಿಳಿದಿದೆ. ಅಖಂಡ ballari ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ನಿರ್ದೇಶನದಂತೆ ಓರ್ವ ಮಹಿಳಾ ಅಧಿಕಾರಿ ಸೇರಿದಂತೆ ಮೂವರು ಅಧಿಕಾರಿಗಳನ್ನ ಕಾರ್ಯಾಚರಣೆಗೆ ನಿಯೋಜಿಸಿದ್ದರು. ಇತ್ತ ಮಾಹಿತಿ ತಿಳಿಯುತ್ತಲೇ ಕುಟುಂಬಸ್ಥರನ್ನ ಪತ್ತೆ ಹಚ್ಚಿದ ಅಧಿಕಾರಿಗಳು ಮಂಡಿಯಿಂದಲೇ ವಿಡಿಯೋ ಕಾಲ್ ಮೂಲಕ ಮಕ್ಕಳ ಜೊತೆ ತಾಯಿ ಸಾಕಮ್ಮಾಳನ್ನ ಮಾತನಾಡಿಸಿದ್ದರು. ಇನ್ನು ಡಿಸೆಂಬರ್ 25ರಂದು ballari ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿಯಲ್ಲಿ ಒಂದಷ್ಟು ಫಾರ್ಮಾಲಿಟೀಸ್ ಮುಗಿಸಿ ಸಾಕಮ್ಮಾಳನ್ನ ಮಕ್ಕಳ ಜೊತೆಗೆ ಕಳುಹಿಸಿಕೊಟ್ರು. ಅಧಿಕಾರಿಗಳ ಸಮನ್ವಯತೆ ಮತ್ತು ತಾಯಿ ಮಕ್ಕಳನ್ನ ಒಂದು ಮಾಡಬೇಕೆಂಬ ವಿಧಿ ಲಿಖಿತ ಯಶಸ್ವಿಯಾಯಿತು.
25 ವರ್ಷಗಳ ಹಿಂದೆ ಆಕಸ್ಮಿಕವಾಗಿ ರೈಲನ್ನು ಹತ್ತಿ ಸಾಕಮ್ಮ ಅನ್ನುವರು ಹಿಮಾಚಲ ಪ್ರದೇಶಕ್ಕೆ ಮಂಡಿ ಜಿಲ್ಲೆಗೆ ತೆರಳಿದ್ರಂತೆ. ಅಲ್ಲಿ ಮಂಡಿ ಜಿಲ್ಲೆಯ ಬಲ್ ವ್ಯಾಲಿ ಎಂಬ ತಾಲೂಕಿನಲ್ಲಿ ಬರ್ತಕ್ಕಂಥ ಭಾಂಗ್ರೋಟು ಅನ್ನೋ ಊರಲ್ಲಿ ವೃದ್ಧಾಶ್ರಮದಲ್ಲಿ ಇದ್ದರು. ಸೊ ಅದನ್ನು ಒಬ್ಬರು ADC ಅವರು ಇನ್ಸ್ಪೆಕ್ಷನ್ಗೆ ಹೋದಾಗ ಅವರನ್ನು ಮಾತಾಡಿಸಿದಾಗ ಕನ್ನಡ ಮಾತಾಡೋದನ್ನು ಕೇಳಿ, ಸೊ ರೀಸೆಂಟಾಗಿ ಅಲ್ಲಿಗೆ ಡೆಪ್ಯೂಟ್ ಆಗಿರ್ತಕ್ಕಂಥ ಕನ್ನಡ ಮೂಲದ IPS officer Ravinandan ಅವರನ್ನು ಕರೆಸಿ ಅವರನ್ನು ಮಾತಾಡ್ಸೋಕೆ ಹೇಳಿದ್ರಂತೆ. ಸೊ ರವಿನಂದನ್ ಸರ್ ಅವರನ್ನು ಮಾತಾಡಿಸಿ ಅವರು ಊರುದೆಲ್ಲ ಹೇಳಿದ್ದನ್ನು ವಿಡಿಯೋ ಮಾಡಿ ಅವರ ಸ್ನೇಹಿತರಾದ ಬೆಂಗಳೂರಿನ ಮೂಲದ ವಿಜಯ್ ಕುಮಾರ್ ಅನ್ನೋರಿಗೆ ಶೇರ್ ಮಾಡಿದ್ದಾರೆ. ಸೊ ವಿಜಯ್ ಕುಮಾರ್ ಅವರು ಏನು ಮಾಡಿದ್ದಾರೆ, ಆ ವಿಡಿಯೋವನ್ನು ಟ್ವಿಟರಲ್ಲಿ ನಮ್ಮದು ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿ ಆದಂಥ ಮೇಜರ್ ಮಣಿವಣ್ಣನ್ ಸರ್ ಅವರಿಗೆ ಟ್ಯಾಗ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಇಮಿಡಿಯೇಟ್ಲಿ ಮೇಜರ್ ಮಣಿವಣ್ಣನ್ ಅವರು ಸರ್ ಏನು ಮಾಡಿದ್ದಾರೆ, ಅವರು ಡಣ್ಣಾಯಕರ ಹೊಸಪೇಟೆಯವರು ಅಂತ ಗೊತ್ತಾದ ಕೂಡಲೇ ballari ಡಿಸ್ಟಿಕ್ ಆಫೀಸ್ ಮತ್ತು ವಿಜಯನಗರ ಆಫೀಸರ್ಸ್ಗೆ ಕನ್ಸಲ್ಟ್ ಮಾಡಿ, ಸೊ ಇಮಿಡಿಯೇಟ್ ಟೀಮ್ ರೆಡಿ ಮಾಡಿ ಅಲ್ಲಿ ಕಳ್ಸೋಕೆ ಹೇಳಿದ್ದಾರೆ. ಸೊ ಆ ಒಂದು ನಿರ್ದೇಶನದ ಮೇಲೆ ನಮ್ಮ ಜಿಲ್ಲಾದ ಸಮಾಜ ಕಲ್ಯಾಣ ಇಲಾಖೆಯ ಕಲ್ಯಾಣಾಧಿಕಾರಿ ಆದಂಥ ಮಲ್ಲಿಕಾರ್ಜುನ್ ಸರ್ ಮತ್ತು ಪ್ರಶಾಂತ್ ಮಿಶ್ರಾ ಸರ್ ಅವ್ರ ನಿರ್ದೇಶನದ ಮೇರೆಗೆ ನಾವು ಮೂರು ಜನ ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಗೆ ತೆರಳಿ ಅಲ್ಲಿ ಸಾಕಮ್ಮನವ್ರನ್ನ ಭೇಟಿಯಾಗಿ ಅವ್ರು ಮಾತಾಡಿಸಿ, ಅವರು ಬರೋಕ್ಕೆ ಅಥವಾ ನಂಬಕ್ಕೆ ರೆಡಿ ಇರಲಿಲ್ಲ. ನಾವು ಅವ್ರನ್ನ ಕರೆಯೋಕ್ಕೆ ಬಂದಿದ್ದೀವಿ ಅಂತ. ಅಂದರೆ ಸುಮ್ಮನೆ ಬರ್ತಾರೆ, ಮಾತಾಡ್ಸಿ ಹೋಗ್ತಾರೆ, ಕನ್ನಡ ಜನ ಇಲ್ಲಿ ಯಾರೋ ಏನೋ ಗೊತ್ತಿಲ್ಲ, ನಮ್ಮ ಜನಕ್ಕೆ ನೀವೇನೋ ಕೆಲ್ಸಕ್ಕೆ ಬಂದಿರಿ, ಸುಮ್ಮನೆ ಮಾತಾಡ್ಸೋಕೆ ಬಂದಿರಿ ಅನ್ನೋ ಥರ. ಸೊ 2 ದಿನ ಅವ್ರ ಜೊತೆ ನಾವು ಸಮಯನ ಕಳೆದ ಮೇಲೆ ಆವಾಗ ಅವ್ರಿಗೆ ನಂಬಿಕೆ ಬಂದು ಬರೋಕೆ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾವು ನಿನ್ನೆ 8:30ಗೆ ಫ್ಲೈಟ್ ಬಂತು. ಸೊ ಅಲ್ಲಿ ಇಳ್ಕೊಂಡು ನಿನ್ನೆ ಒಂದಿನ ಅಲ್ಲಿ ಇದ್ಕೊಂಡು ಇವತ್ತು ಬೆಳಗ್ಗೆ ಮಿನಿಸ್ಟರ್ ಜೊತೆ ಪ್ರೆಸ್ ಮೀಟ್ ಮುಗಿಸ್ಕೊಂಡು ಇವಾಗ ಈಗ ballari ಗೆ ರೀಚ್ ಆದ.
ಇನ್ನು ಸಾಕಮ್ಮರ ಜೊತೆ ಮಾತನಾಡುವಾಗ ಮಕ್ಕಳು ಭಾವುಕರಾಗಿ ಕಣ್ಣೀರು ಹಾಕಿದ್ರು. ತಾಯಿ ಸತ್ತಿದ್ದಾಳೆ ಎಂದು ಈಗಾಗ್ಲೇ ಎಲ್ಲಾ ಕಾರ್ಯ ಮುಗಿಸಿದ್ದ ಮಕ್ಕಳಿಗೆ ಅಧಿಕಾರಿಗಳ ಪ್ರಯತ್ನದಿಂದ ಹೆತ್ತಮ್ಮ ಮತ್ತೆ ಮನೆ ಸೇರುವಂತಾಗಿದೆ. ಮಣಿವಣನ್ IPS ಅಧಿಕಾರಿ ಹಾಗೂ ಕನ್ನಡಿಗ ರವಿನಂದನ್ ಅವರಿಗೊಂದು ಸಲ್ಯೂಟ್ ಹೇಳಲೇಬೇಕು. ಕಾಣೆಯಾಗಿದ್ದ 50 ವರ್ಷದ ಮಹಿಳೆ ಸಾಕಮ್ಮ ಅವರು ಹಲವು ವರ್ಷಗಳ ನಂತರ ಆಕೆಯ ಕುಟುಂಬವನ್ನ ಸುರಕ್ಷಿತವಾಗಿ ಸೇರಿರುವುದು ಸಂಭ್ರಮದ ವಿಷಯವಾಗಿದೆ. ಈ ಘಟನೆ ಸಲ್ಮಾನ್ ಖಾನ್ ಅವರ ಬಜರಂಗಿ ಭಾಯಿಜಾನ್ ಸಿನಿಮಾವನ್ನ ನೆನಪಿಸುತ್ತದೆ ಹಾಗೂ ಈ ಘಟನೆಗೆ ಕಾರಣವಾದ ಸಾಮಾಜಿಕ ಮಾಧ್ಯಮದ ಉತ್ತಮ ಬಳಕೆಯು ಶ್ಲಾಘನೀಯವಾದದ್ದು. Veeresh Nayak L, Zee Kannada News, Ballari.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.